Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸ್ಕೆಚ್ಗಳನ್ನು ಮಾಡಿದ್ರು. ಯಾವುದೇ ಸಾಕ್ಷ್ಯಾಧಾರಗಳು ಪೊಲೀಸರಿಗೆ ಸಿಗಬಾರದು ಎನ್ನುವ ಕಾರಣಕ್ಕಾಗಿ ಅತ್ಯಂತ ಚಾಣಾಕ್ಷ ಅನ್ನೋದಕ್ಕಿಂತ ಕುತಂತ್ರಿ ಬುದ್ಧಿಯಿಂದ ಈ ಸ್ಕೆಚ್ಚನ್ನು ನಿರ್ವಹಿಸಿದ್ರು ಕೂಡ. ಹಾಗೆ ಸಿ ಸಿ ಟಿ ವಿ ಇಲ್ಲದ ಜಾಗದಲ್ಲಿ ದರೋಡೆ, ಸಿ ಸಿ ಟಿ ವಿ ಇಲ್ಲದಂಥ ಜಾಗದಲ್ಲಿಯೇ ಆ ರಸ್ತೆಗಳಲ್ಲಿಯೇ ವಾಹನ ಸಂಚಾರ, ಮೊಬೈಲ್ ಸಂಭಾಷಣೆ ಇದ್ದರೂ ಕೂಡ ಯಾರಿಗೂ ಸಿಗದ ರೀತಿಯಲ್ಲಿ ಬೇರೆ ಬೇರೆ ಭಾಷೆಗಳಲ್ಲಿ ಮಾತನಾಡುವಂಥದ್ದು, ಅದು ಕೂಡ ವಾಟ್ಸಪ್ನಲ್ಲಿ ಮಾತನಾಡ್ತಾ ಹೋಗ್ತಾ ಇದ್ರು, ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳಿ. ಕದ್ದ ನಂತರವೂ ಕೂಡ ಒಬ್ಬರಿಗೆ ಮತ್ತೊಬ್ಬರು ಸಂಪರ್ಕವೇ ಮಾಡಿಕೊಂಡಿಲ್ಲ. ಅಂಥ ರೀತಿಯಲ್ಲಿ ಈ ಎಂಟೈರ್ ಆಪರೇಷನನ್ನು ಹ್ಯಾಂಡಲ್ ಮಾಡಿದ್ರು. ಆದರೂ ಕೂಡ ಪೊಲೀಸರು ಈ ಕಳ್ಳರ ಖದೀಮರ ಜಾಡು ಹಿಡಿದು ಅವರ ಇಡೀ ಪ್ರಕರಣವನ್ನು ಜಾಲಾಡಿದಾಗ ಒಂದೊಂದೇ ಮಿಕಗಳು ಒಂದೊಂದೇ ಮಿಕಗಳು ಈಗ ಪೊಲೀಸರ ಬಲೆಗೆ ಬೀಳ್ತಾ ಇವೆ. ಬೆಂಗಳೂರು ಪೊಲೀಸರನ್ನ ಶ್ಲಾಘಿಸೋದಕ್ಕೆ ಇದೇ ಕಾರಣ. ತಂಡಗಳನ್ನಾಗಿ ಮಾಡಿ ಇಳಿದುಕೊಂಡು ಬೇರೆ ಬೇರೆ ರಾಜ್ಯಗಳಲ್ಲಿ ತಲಾಶು ನಡೆಸಿ, ಒಂದು ಕಡೆ ತಮಿಳುನಾಡು, ಮತ್ತೊಂದು ಕಡೆ ಆಂಧ್ರ ಪ್ರದೇಶ, ಬೆಂಗಳೂರು, ಹೀಗೆ ಬೆಂಗಳೂರು ಸುತ್ತಮುತ್ತಲ ಪ್ರದೇಶಗಳು ಎಲ್ಲ ಕಡೆಗಳಲ್ಲೂ ಕೂಡ ಹುಡುಕಾಟ ನಡೆಸಿದಾಗ ಹಣ ಪತ್ತೆಯಾಗಿದೆ. ಈ ಖದೀಮರು ಕೂಡ ಸಿಕ್ಕಿದ್ದಾರೆ, ಆತನವನ್ನು ಕೂಡ ಅರೆಸ್ಟ್ ಆಗಿದ್ದಾನೆ. ಒಟ್ಟು ಏಳು ಜನ ಆಯಿತು. ಇನ್ಯಾರು ಬಲೆಗೆ ಬೀಳ್ತಾರೆ ನೋಡಬೇಕಾಗಿದೆ. ಒಟ್ಟು ನಿನ್ನೆ ಐದು ಪಾಯಿಂಟ್ ಏಳು ಆರು ಕೋಟಿ ಅಂದರೆ ಐದು ಕೋಟಿ ಎಪ್ಪತ್ತಾರು ಲಕ್ಷ ಹಣವನ್ನು ಸೀಸ್ ಮಾಡಿರೋದಾಗಿ ಬೆಂಗಳೂರು ನಗರ ಆಯುಕ್ತರೇ ಹೇಳಿದರು, ಪೊಲೀಸ್ ಆಯುಕ್ತರೇ ಹೇಳಿದರು. ಇದೀಗ ಉಳಿದ ಹಣಕ್ಕಾಗಿ ಕೂಡ ಶೋಧವನ್ನು ಮುಂದುವರಿಸ್ತಾ ಇದ್ದಾರೆ. ಬೆಂಗಳೂರನ್ನು ಬೆಚ್ಚಿ ಬೀಳಿಸಿದ ಪ್ರಕರಣ ಇದು. Bengaluru city police B C P ಹಣವನ್ನು ಸೀಸ್ ಮಾಡಿದ್ದು, ಅದನ್ನು ಮಾಧ್ಯಮಗಳ ಮುಂದೆ ವಿವರಿಸಿದ್ದು, ತೋರಿಸಿದ್ದು ಹೀಗೆ. ಇದನ್ನು ಬೆಂಗಳೂರು ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಇನ್ಯಾವುದೇ ರೀತಿಯಲ್ಲಿ, ಯಾಕಂತ ಹೇಳಿದ್ರೆ ಒಬ್ಬ ಆರೋಪಿ ಸುಳಿವು ಸಿಕ್ಕರೆ ಅದಕ್ಕೆ ಚೈನ್ ಲಿಂಕ್ ಆಗಿ ಚೈನ್ ಲಿಂಕ್ ಆಗಿ ಮತ್ತಷ್ಟು ಆರೋಪಿಗಳು ಲಾಕ್ ಆಗ್ತಾರೆ. ಅದೇ ರೀತಿ ಇಲ್ಲಿ ಕೂಡ ಆಗಿದೆ. ಕೆಲವರು ಚಿತ್ತೂರಲ್ಲಿ ಸಿಕ್ಕಿದ್ದಾರೆ, ಕೆಲವರು ತಮಿಳುನಾಡಿನಲ್ಲಿ ಸಿಕ್ಕಿದ್ದಾರೆ. ಆ ಕಾಡಂಚಿನ ಚಿತ್ತೂರು ಕಾಡಿನಲ್ಲಿ ಹಣ ತುಂಬಿದ್ದಂಥ ಬ್ಯಾಗ್ಗಳನ್ನು ಎಸೆದು ಹೋಗಿದ್ರು. ಹೀಗೆ ಅನೇಕ ರೀತಿಯ ತಂತ್ರಗಾರಿಕೆಯನ್ನು, ಕುತಂತ್ರಗಳನ್ನು ಮಾಡಿದರೂ ಕೂಡ ಇವರು ಪೊಲೀಸರ ಬಲೆಗೆ ಈಗ ಬಿದ್ದಿದ್ದಾರೆ. ಮತ್ತೋರ್ವ ಆರೋಪಿ ಇವತ್ತು ಅರೆಸ್ಟ್ ಆಗಿದ್ದಾನೆ.
ಎಸ್ ಸಿ ಪ್ರಕರಣ ಪೊಲೀಸರು ಸೀರಿಯಸ್ ಆಗಿ ತೆಗೆದುಕೊಂಡಿದ್ರು. ಯಾಕಂತ ಹೇಳಿದ್ರೆ ಬೆಂಗಳೂರು ಅಂತ ಹೇಳಿದ್ರೆ ಅತ್ಯಂತ ಸೇಫ್ ಪ್ಲೇಸ್, ಶಾಂತಿ ಮತ್ತು ಸುವ್ಯವಸ್ಥೆ ಇರುವಂಥ ಜಾಗ ಅಂದ್ಕೊಂಡಿದ್ರು. ಆದರೆ ಹಾಡಗಲೇ ಇಂಥದ್ದೊಂದು ದರೋಡೆ ನಡೆಯುತ್ತೆ ಅಂತ ಹೇಳಿದ್ರೆ ಬೆಂಗಳೂರಿನಲ್ಲಿ ಎಂಥ ಸೇಫ್ ಇದೆ ಅನ್ನೋದು ಕೂಡ, ಯಾಕಂದರೆ ಬೆಂಗಳೂರು ಎಷ್ಟು ಸುರಕ್ಷಿತ ಎನ್ನುವ ಪ್ರಶ್ನೆ, ಅದು ಕೂಡ ಶಸ್ತ್ರಸಜ್ಜಿತ ವಾಹನವನ್ನು ತಡೆದು ಮಧ್ಯಾಹ್ನದ ಸಂದರ್ಭದಲ್ಲಿ ನಡು ರಸ್ತೆಯಲ್ಲೇ ನಿಂತುಕೊಂಡು ದರೋಡೆ ಮಾಡುವಷ್ಟು ಪ್ಲಾನ್ ರೂಪಿಸಿದ್ರು ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಇವರ ಯೋಜನೆ ಇತ್ತು ಅನ್ನೋದು ಅರ್ಥ ಆಗುತ್ತೆ. ಜೊತೆಗೆ ನೋಡಿ, ಇವರೆಲ್ಲರೂ ಕೂಡ ಒಂದು ಮೂಲಗಳ ಪ್ರಕಾರ ದುಶ್ಚಟಗಳಿಗೆ ಬಲಿಯಾಗಿದ್ದರು, ಇಸ್ಪೀಟಾಟಕ್ಕೆ ಒಳಗಾಗಿ ಸಾಲ ಸೋಲ ಮಾಡಿಕೊಂಡಿದ್ರು. ಇಡೀ ಜೀವನ ಮಾನವೆಲ್ಲ ಇಡೀ ಜೀವಮಾನವೆಲ್ಲ ದುಡಿದ್ರೂ ಕೂಡ ಅವರ ಸಾಲ ತೀರ್ಸೋಕೆ ಆಗೋದಿಲ್ಲ ಅಂತ ಅವ್ರಿಗೆ ಗೊತ್ತಿತ್ತಂತೆ. ಸೊ ಹೀಗಾಗಿಯೇ ಇಂಥ ದರೋಡೆಗೆ ಪ್ಲಾನನ್ನು ಮಾಡಿಕೊಂಡಿದ್ರು. ಇಡೀ ಜೀವಮಾನ ಕುಳಿತು ಅಥವಾ ಇಡೀ ಜೀವಮಾನ ಕಳೆದರೂ ಸಾಲ ತೀರ್ಸೋಕ್ಕಾಗೋದಿಲ್ಲ, ದರೋಡೆ ಮಾಡಿ ಆ ಸಾಲವನ್ನು ತೀರಿಸ್ಬಿಡೋಣ ಅಂತ ಹೇಳಿ ಇಂಥ ಕೃತ್ಯಕ್ಕೆ ಇಳಿದಿದ್ರು. ಇದೀಗ ಸಾಲ ತೀರಿಸೋದು ಹೋಗಲಿ, ಜೀವಮಾನ ದುಡಿಯೋದು ಹೋಗಲಿ, ಜೈಲು ಸೇರಿ ಕಂಬಿ ಎಣಿಸ್ತಾ ಇದ್ದಾರೆ.
ಏಳು ಕೋಟಿ ಹನ್ನೊಂದು ಲಕ್ಷ ಹಣವನ್ನು ದರೋಡೆ ಮಾಡಿ ತೆಗೆದುಕೊಂಡು ಹೋಗಿದ್ರು. ಅದನ್ನು ನಮ್ಮ ಪೊಲೀಸ್ ಕಮಿಷನರೇಟ್ನವರು ಅದನ್ನು ಹಿಡಿದಿದ್ದಾರೆ. ಸುಮಾರು ಏಳು ಜನರನ್ನು ಅರೆಸ್ಟ್ ಮಾಡಿದ್ದಾರೆ. ಇನ್ನೂ ಕೆಲವರು ಇನ್ನೂ ಸಿಗಬೇಕಾಗಿದೆ, ಇನ್ನೂ ಕೆಲವ್ರನ್ನ ಅರೆಸ್ಟ್ ಮಾಡಬೇಕು. ಅದರಲ್ಲಿ ಒಬ್ಬ ನಮ್ಮ ಪೊಲೀಸ್ ಇಲಾಖೆಯ ವ್ಯಕ್ತಿ ಕೂಡ ಒಬ್ಬ ಅದರಲ್ಲಿ ಸೇರಿದ್ದಾನೆ. ಸುಮಾರು ಮೂರ್ನಾಲ್ಕು ಟೀಮ್ಗಳನ್ನು ಮಾಡಿ ನಮ್ಮ ಪೊಲೀಸ್ನವರು ಅವ್ರನ್ನ ಹಿಡಿದಿದ್ದಾರೆ. ಮೊದಲನೇದಾಗಿ ನಾನು ನಮ್ಮ ಕಮಿಷನರ್ ಅವರಿಗೆ ಮತ್ತು ಈ ಕೇಸ್ನಲ್ಲಿ ಜವಾಬ್ದಾರಿಯನ್ನು ವಹಿಸ್ಕೊಂಡಂಥ ಇಬ್ಬರು ಜಾಯಿಂಟ್ ಕಮಿಷನರ್ ಅವರು ಮತ್ತು ಇಬ್ಬರು ಡಿ ಸಿ ಪಿಗಳು, ಸುಮಾರು ಇನ್ನೂರಕ್ಕೂ ಹೆಚ್ಚು ಸಿಬ್ಬಂದಿಯವರು ಈ ಕೆಲಸದಲ್ಲಿ ಭಾಗಿಯಾಗಿದ್ದರು. ಮೊದಲನೇದಾಗಿ ನಾನು ಅವರೆಲ್ಲರಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಇಡೀ ದೇಶದಲ್ಲಿ ಬೆಂಗಳೂರಿನಲ್ಲಿ ಇಂಥದ್ದೊಂದು ಘಟನೆ ಆಗಿದೆ ಅಂತಂದರೆ ಯಾರೂ ಕೂಡ ನಂಬಲಿಕ್ಕೆ ಸಾಧ್ಯ ಇರಲಿಲ್ಲ. ಅಂಥದ್ರಲ್ಲಿ ಬೆಂಗಳೂರಿಗೇ ಒಂದು ಕೆಟ್ಟ ಹೆಸರು ಬರೋ ರೀತಿಯಲ್ಲಿ ಈ ಕೃತ್ಯ ಆಗಿತ್ತು. ನಮಗೂ ಒಂದು ರೀತಿಯಲ್ಲಿ ಪೊಲೀಸ್ ಇಲಾಖೆಗೆ ಒಂದು ಸವಾಲಾಗಿ ಈ ಕೃತ್ಯ ನಡೆದಿದ್ದು, ಅದನ್ನು ಹಿಡಿದಿದ್ದಾರೆ. ಇವತ್ತಿಗೆ ಸುಮಾರು ಆರು ಪಾಯಿಂಟ್ ಎರಡು ಒಂಬತ್ತು ಕೋಟಿ, ಏಳು ಕೋಟಿ ಹನ್ನೊಂದು ಲಕ್ಷದಲ್ಲಿ ಆರು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ಹಣ ಸಿಕ್ಕಿದೆ. ಇನ್ನು ಬಾಕಿ ಇರೋದು ಅದನ್ನು ಕೂಡ ಟ್ರ್ಯಾಕ್ ಮಾಡ್ತಾ ಇದ್ದಾರೆ. ಅದನ್ನು ಅದನ್ನು ಹಿಡಿಯೋದಕ್ಕೆ ಪ್ರಯತ್ನ ಮಾಡ್ತೀವಿ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಸಂತೋಷ್ ನೀಡ್ತಾರೆ. ಸಂತೋಷ್, ಇವತ್ತು ಅರೆಸ್ಟ್ ಆಗಿರುವಂಥ ರಾಕೇಶ್ನ ಪಾತ್ರ ಏನು? ಇವನು ಇವರ ಜೊತೆ ಯಾವ ರೀತಿ ನಂಟು ಹೊಂದಿದ್ದ? ಈ ರಾಬರಿಯಲ್ಲಿ ಅವನ ಯಾವ ರೀತಿ ಪಾತ್ರ ವಹಿಸಿದ್ದ ಅಂತ ಹೇಳಿ.
ದಶರಥ್, ಏನು ಏಳು ಕೋಟಿ ದರೋಡೆ ಪ್ರಕರಣದಲ್ಲಿ ಪ್ರಮುಖವಾಗಿ ಮಾಜಿ ಸೈನಿಕರ ಮಕ್ಕಳಾಗಿರುವಂತಹ ರಾಕೇಶ್ ಮತ್ತು ರವಿ ಇಬ್ಬರು ಕೂಡ ಈ ಪ್ರಕರಣದಲ್ಲಿ ಭಾಗಿಯಾಗಿರ್ತಾರೆ. ಇಬ್ಬರು ಕೂಡ ಸಹೋದರರು. ಸೊ ಆಂಧ್ರದ ಚಿತ್ತೂರು ಚಿತ್ರಪಲ್ಲಿ ಗ್ರಾಮದ ನಿವಾಸಿಗಳು ಅನ್ನೋ ಮಾಹಿತಿ ಇರುವಂತದ್ದು. ಅಲ್ಲಿನ ರಾಮದಾಸ್ ಎಂಬುವರ ಇಬ್ಬರು ಪುತ್ರರು ಬೆಂಗಳೂರಿನಲ್ಲೂ ಇರ್ತಾರೆ. ಸೊ ಹಿಂದೆ ಬೇರೆ ಬೇರೆ ಕೆಲಸಗಳನ್ನ ಮಾಡ್ಕೊಂಡು ಅವರು ಕೂಡ ಯಾವುದೇ ಕೆಲಸಗಳಿಂದ ಇತ್ತೀಚೆಗೆ ಸಾಕಷ್ಟು ಲಾಸ್ ಅನ್ನು ಹೊಂದಿರ್ತಾರೆ. ಇವರು ಕೂಡ ಏನು ಈಗಾಗಲೇ ಬಂಧಿತ ಆರೋಪಿಗಳು ಏನಿದ್ದಾರೆ, ಅಣ್ಣಪ್ಪ ನಾಯಕ್ ಇರ್ಬೋದು, ಅವ್ರ ಜೊತೆಗೆ ಕೆ ಎಂ ಎಸ್ ಕಂಪನಿಯಲ್ಲಿ ಕೆಲಸವನ್ನ ಏನ್ ಮಾಡ್ತಾ ಇದ್ರು ಅಂತವ್ರ ಜೊತೆ ಸಂಪರ್ಕದಲ್ಲಿ ಇದ್ಕೊಂಡು ಈ ಹಣವನ್ನ ದರೋಡೆಯನ್ನ ಮಾಡ್ಲಿಕ್ಕೆ ಅಂತೇಳಿ ಎಲ್ಲಾ ರೀತಿಯ ತಯಾರಿಯನ್ನ ಮಾಡ್ಕೊಂಡಿರ್ತಾರೆ. ಇಲ್ಲಿಂದ ವೆಹಿಕಲ್ ನಲ್ಲಿ ಬಂದು ದರೋಡೆಯನ್ನ ಮಾಡೋ ಅವ್ರನ್ನ ಕರ್ಕೊಂಡು ಹೋಗುವಂಥದ್ದು, ಅವ್ರ ಜೊತೆಗೆ ಬಂದಂತ ಹಣ ಏನಿರುತ್ತೆ ಅದನ್ನ ಬಚ್ಚಿಡ್ಲಿಕ್ಕೆ ಇವರು ಎಲ್ಲಾ ತಯಾರಿಗಳನ್ನ ಮಾಡ್ಕೊಂಡಿರ್ತಾರೆ. ಆರೋಪಿಗಳು ಎಸ್ಕೇಪ್ ಆಗ್ಲಿಕ್ಕೆ ಮತ್ತೆ ಅವ್ರಿಗೆ ಶೆಲ್ಟರ್ ಕೊಡ್ಲಿಕ್ಕೆ ಸೊ ಎಲ್ಲಾ ರೀತಿಯ ಪೂರ್ವ ತಯಾರಿಗಳನ್ನ ಅವರ ಊರ್ನಲ್ಲೇ ಮಾಡ್ಕೊಳ್ಳಲಾಗಿದೆ ಅನ್ನೋ ಮಾಹಿತಿ ಇರುವಂತದ್ದು. ಅದ್ರ ಜೊತೆಗೆ ಮೊದಲ ಬಾರಿಗೆ ಏನ್ ಇಡೀ ಪ್ರಕರಣದ ಆರೋಪಿಗಳು ಬಳಸಿದಂತ ಕಾರ್ ಪತ್ತೆ ಆಗಿದ್ದು ಕೂಡ ಆಂಧ್ರದ ಚಿತ್ರಪಲ್ಲೆ ಬಳಿಯೇ. ಸೊ ಹೀಗಾಗಿ ಈ ಪ್ರಕರಣದಲ್ಲಿ ಅವರು ಕೂಡ ಪ್ರಮುಖ ಪಾತ್ರವನ್ನು ವಹಿಸಿದ್ರು. ಸೊ ನಿನ್ನೆ ರವಿಯನ್ನ ಬಂಧನ ಮಾಡಲಾಗಿತ್ತು. ತಡರಾತ್ರಿ ಸದ್ಯ ಆ ರಾಕೇಶ್ ಅನ್ನು ಕೂಡ ಬೆಂಗಳೂರಿನಲ್ಲಿ ಬಂಧನ ಮಾಡಿರುವಂತದ್ದು. ಬಂಧಿಸಿರುವಂತ ಪೊಲೀಸರು ವಿಚಾರಣೆಗೆ ಒಳಪಡಿಸ್ತಾ ಇರುವಂತದ್ದು. ಅಂದ್ರೆ ಎಷ್ಟು ದಿನಗಳಿಂದ ಇಡೀ ಪ್ರಕರಣದಲ್ಲಿ ಇವರು ಕೂಡ ಭಾಗಿಯಾಗಿದ್ರು, ಏನೆಲ್ಲ ಪ್ಲಾನ್ ಮಾಡ್ಕೊಂಡಿದ್ರು ಅನ್ನೋ ಮಾಹಿತಿಗಳನ್ನು ಕೂಡ ಕಲೆ ಹಾಕ್ತಾ ಇದ್ದಾರೆ. ಒಟ್ಟಾರೆ ಇದುವರೆಗೂ ಒಟ್ಟು ಈ ದರೋಡೆಯಲ್ಲಿ ಭಾಗಿಯಾಗಿದ್ದ ಏಳು ಜನ ಆರೋಪಿಗಳನ್ನ ಬಂಧಿಸಿರುವಂತದ್ದು. ಮೊನ್ನೆ ಮೂರು ಜನ, ನಿನ್ನೆ ಪುನಃ ಮೂರು, ತಡರಾತ್ರಿ ಒಟ್ಟು ಏಳು ಜನ ಆರೋಪಿಗಳನ್ನ ಬಂಧಿಸಿರುವಂತ ಪೊಲೀಸರು ತನಿಖೆಯನ್ನು ಮುಂದುವರಿಸಿದ್ದಾರೆ. ಅದರ ಜೊತೆಗೆ ನಿನ್ನೆ ಐವತ್ಮೂರು ಲಕ್ಷದಷ್ಟು ಹಣವನ್ನು ಕೂಡ ಅವರು ವಶಪಡಿಸಿಕೊಂಡಿರುವಂತದ್ದು. ಅಂದ್ರೆ ಆ ಐದು ಪಾಯಿಂಟ್ ಏಳು ಆರು ಕೋಟಿಯಷ್ಟು ಹಣವನ್ನು ವಶಪಡಿಸಿಕೊಂಡಿದ್ರು. ಸೊ ಅದಾದ ಬಳಿಕನೂ ಕೂಡ ಅದರ ಮೇಲೆ ಮತ್ತೆ ಐವತ್ಮೂರು ಲಕ್ಷದಷ್ಟು ಹಣವನ್ನು ಕೂಡ ವಶಪಡಿಸಿಕೊಂಡಿದ್ರು. ಅದ್ರ ಜೊತೆ ಕೂಡ ತಮ್ಮ ತನಿಖೆಯನ್ನು ಮುಂದುವರಿಸಿರುವಂತದ್ದು Dasharatha.
Yes, thank you Santosh ನಿಮ್ಮೆಲ್ಲ ಮಾಹಿತಿಗೆ.